ಹಲೋ ಕೇರಳ ಆಂಟಿ, ಯಾಕೆ ಸುಮ್ಮನೆ ಆಗ್ಬಿಟ್ಟಿದ್ದೀರಾ ಅಂತ ನಿನ್ನೆ ಕೇಳ್ತಾ ಇದ್ರಿ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಇವತ್ತು ಬೆಳಗ್ಗೆ ಅಬ್ಸರ್ವ್ ಮಾಡಿದೆ ನಿಮ್ಮ ವಿಡಿಯೋನ. ಅದಕ್ಕೆ ಸರಿ ಆಯ್ತು, ಆಂಟಿ ಹೇಳ್ಬಿಟ್ರೆ ಕಂಟೆಂಟ್ ಮಾಡ್ಬಿಡೋಣ ಅಂತ ಹೇಳಿ ಕಂಟೆಂಟ್ ಮಾಡ್ತಾ ಇದ್ದೀನಿ ಆಂಟಿ. ಆಂಟಿ ಬಂದ್ಲು, ಆಂಟಿ ಆಂಟಿ ತುಂಬಾ ತುಂಟಿ ಅನ್ಕೊಂಡಿದ್ದೆ, ಆಂಟಿ ಯಾವ್ದೋ ಸೆಡೆ ಇದ್ದಂಗೆ ಐತಲ್ರೋ, ಯಾವ್ದೋ ಸೆಡೆ ಸೆಡೆ ಇದ್ದಂಗಿದೆ. ಆ ಹಳೆ ಸೆಡೆನ್ ಕೇಳ್ಕೊಂಡ್, ಆ ಹಳೆ ಸೆಡೆ ಆದ್ರೂ ನನಗೆ ಅದೆಲ್ಲ ಬೇಡ ಅಂತ ಹೇಳಿದ್ರು ಈ ಸೆಡೆ ಬಿಡ್ತಾ ಇಲ್ಲ. ಏ ಆಂಟಿ ಸೆಡೆ, ಒಬ್ಬ ಅಪ್ಪನಿಗೆ ಹುಟ್ಟಿದ್ರೆ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಹಾಕ್ತೀಯಲ್ಲ ನೀನು, ನಿಂದೇ ವಿಡಿಯೋದಲ್ಲಿ ಹುಡ್ಕೊಂಡ್ ಬಂದು ಹೊಡಿತೀನಿ ಅಂತೀಯಲ್ಲ, ನಾವೇನ್ ರೆಕಾರ್ಡ್ ಇಟ್ಕೊಂಡಿಲ್ಲ ಅನ್ಕೊಂಡಿದ್ಯಾ? ನನ್ನ ಅಭಿಮಾನಿಗಳು ಇದಾರೆ, ನನಗೆ ರೆಕಾರ್ಡ್ ಮಾಡಿ ಕಳ್ಸಿದಾರೆ. ನಿನ್ನಂಗೆ ಕೆಲ್ಸ ಇಲ್ದಂಗೆ ಇನ್ನೇನೋ ಕಿತ್ತೋದ್ ಕೆಲ್ಸ ಮಾಡಕ್ ಹೋಗಲ್ಲ. ಅತ್ಯಾಚಾರಿಗಳ ಪರ ನಿಂತಿರೋನನ್ನ ಹೊಗಳ್ತೀಯ ನೀನು ಅಂತಂದ್ರೆ ನೀನೆಂತ ಸೆಡೆ ಇರಬೇಡ. ಆ ಅಜ್ಜಿಗೆ ನೀನ್ ಗಾರ್ಡಿಯನ್ ಅಂತೀಯ, ನೀನೇ ಒಂದ್ ದೊಡ್ಡ ಅಜ್ಜಿ, ನಿನ್ ನೋಡ್ಕೊಳಕ್ಕೆ 10 ಜನ ಗಾರ್ಡಿಯನ್ ಬೇಕು. ಗೋಡೆ ಹಿಡ್ಕೊಂಡ್ ನಿಂತ್ಕೊಂಡ್ ಬ್ಯಾಲೆನ್ಸ್ ಇಲ್ದಂಗೆ ಉಸುರು ಮೇಲೆ ಕೇಳ್ಕೊಂಡ್ ಮಾತಾಡ್ತಾ ಇರ್ತೀಯ. ಇನ್ನೊಬ್ಬರ ಬಗ್ಗೆ ನೀನ್ ಮಾತಾಡೋ ಮೊದ್ಲು ಯೋಚನೆ ಮಾಡ್ಬೇಕು. ನಾನ್ ಯೋಚನೆ ಮಾಡ್ದೆ, ಅವನ್ ಯಾವನೋ ಸೆಡೆ ಈ ಅಜ್ಜಿನ್ ಬಿಟ್ಟಿದಾನೆ, ಈ ಆಂಟಿನ್ ಬಿಟ್ಟವನೆ, ಎಲ್ಲ ಹಾಳಾಗೋಗ್ಲಿ ಬಿಡು ಅಂತ ಸುಮ್ನೆ ಆಗೋಣ ಅನ್ಕೊಂಡ್ರು ಕಾಲ್ ಕೆರ್ಕೊಂಡ್ ಬರ್ತೀಯಲ್ಲ. ನಿನ್ ಬಗ್ಗೆ ಏನಾದ್ರು ಮಾತಾಡಿದ್ನ? ನೀನ್ ಯಾವ ಬೋಳ್ ಅಂತಾನೆ ಗೊತ್ತಿರ್ಲಿಲ್ಲ ಆಂಟಿ, ಯಾವ ಊರಂತಾನೂ ಗೊತ್ತಿರ್ಲಿಲ್ಲ ಆಂಟಿ, ನಿಜ ಹೇಳ್ತಾ ಇದೀನಿ ನಾನು. ಅರೆ ಇದ್ಯಾವ್ದಪ್ಪ ಇದು ಹೊಸ ಪ್ರತಿಭೆ ಅನ್ಕಂಡೆ ನಾನು. ಅಲ್ಲ, ಇನ್ನೂ ಒಂದ್ ಹೇಳ್ತೀಯ ಏನು ಕಂಟೆಂಟು, ಇದನ್ನೂ ಕಂಟೆಂಟ್ ಮಾಡ್ಕೊಂಡ್ಬಿಡ್ತಾಳೆ, ಅದ್ನೂ ಕಂಟೆಂಟ್ ಮಾಡ್ಕೊಂಡ್ಬಿಡ್ತಾಳೆ. ಹ್ಞೂ, ಈ ನಾಯಿಗಿಣಿ ಬಗ್ಗೆ ಕಂಟೆಂಟ್ ಮಾಡಿ ಮಾಡಿ ವಾಷಿಂಗ್ಟನ್ ಅಲ್ಲಿ 2 ಬಿಲ್ಡಿಂಗ್ ಕಟ್ಟಿದೀನಿ, ಆಸ್ಟ್ರೇಲಿಯಾನಲ್ಲಿ ಒಂದೆರಡು ಬಿಲ್ಡಿಂಗ್ ಕಟ್ಟಿದೀನಿ, ಇವಾಗ ನಿನ್ ದುಡ್ಡಲ್ಲಿ ಅಮೆರಿಕನಲ್ಲಿ ಇವಾಗ ನಿನ್ ಬಗ್ಗೆ ಕಂಟೆಂಟ್ ಮಾಡಿ ಮಾಡಿ ನಾನು ಅಮೆರಿಕದಲ್ಲಿ ವೈಟ್ ಹೌಸ್ ತಗೋಬಿಡೋಣ ಅಂತಿದೀನಿ. ಏಯ್ ಯಾರೋ ಅದ್ ನಗೋದು, ನನ್ಗೂ ನಗು ಬರುತ್ತೆ ಹೇಳುವಾಗ, ಆದ್ರೂನು ನಗ್ಬೇಡ್ರಿ, ಕೇಳಿಸ್ಕೊಳ್ರಿ ಈ ಆಂಟಿ ಕತೆನ. ಅಲ್ಲ, ಈ ತಿರುಪೋಕಿ ಇವಳಿಗೇನಾದ್ರೂ ದುಡ್ಡಾಗ್ಬೇಕು ಅಂತಿದ್ರೆ ಯಾರ ಹತ್ರ ಆದ್ರೂ ತಗೊಳ್ಳಿ. ಈ ತಿರ್ಬೋಕಿ ಆಂಟಿ ನನ್ನ ಬಗ್ಗೆ ಮಾತಾಡ್ತಾಳೆ. ನೀನ್ ಹೇಳ್ಬಿಟ್ಟಿದ್ಯಲ್ಲ, ಪುರ್ಸೊತ್ತು ಮಾಡ್ಕೊಂಡು ನಿನ್ನ ರೋಸ್ಟ್ ಮಾಡ್ಕೊಂತೀನಿ, ನಿನ್ನ ಫುಲ್ ರೋಸ್ಟ್ ಮಾಡ್ಕೋತೀನಿ, ಯೋಚನೆನೇ ಮಾಡ್ಬೇಡ ಆಂಟಿ, ಕೇರಳ ಆಂಟಿ. ಆದ್ರೂ ಸಿಕ್ಕಾಪಟ್ಟೆ ನಿನಗೆ BP ಇದೆ, ಲೋ BPನೂ ಇರುತ್ತೆ ಜೊತೆಗೆ. ಒಂದ್ಸತಿ ಐಪ್ ಆಗ್ಬಿಟ್ಟು ಬೈದ್ಬಿಟ್ಟು ವಿಡಿಯೋ ಡಿಲೀಟ್ ಮಾಡ್ಕೊಂಡ್ಬಿಡ್ತೀಯ, ಇನ್ನೊಂದ್ಸತಿ ಕೂಲ್ ಆಗ್ಬಿಟ್ಟು ಇನ್ನೊಂದು ವಿಡಿಯೋ ಮಾಡ್ತೀಯ. ಸರಿ, ಏನೇ ಇರ್ಲಿ ಆಂಟಿ, ಯಾರನ್ನ ನಾವು ಎದುರಾಕೋತೀವಿ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಈಗ ಹೋರಾಟದಲ್ಲಿರುವಂತಹ ಎಲ್ಲ ಹುಡುಗರನ್ನ ಕೆಟ್ಟದಾಗಿ ಮಾತಾಡ್ದೆ. ನಿನ್ನೆ ಒಬ್ಬ ಯೂಟ್ಯೂಬರನ್ನ ಅರೆಸ್ಟ್ ಮಾಡಿದ್ರೆ ಸಂತೋಷ ಪಟ್ಟೆ. ನೀನ್ ಯಾವ ಸೀಮೆ ಹೋರಾಟಗಾರ್ತಿ? ನೀನು ನ್ಯಾಯ ಕೊಡ್ಸಕ್ ಬಂದಿದ್ಯಾ, ಇಲ್ಲಾಂದ್ರೆ ಇದನ್ನ ಹಾಳ್ ಮಾಡಕ್ ಬಂದಿದ್ಯಾ ಹೋರಾಟನ? ನಿನಗ್ ಕ್ಲಾರಿಟಿ ಇದ್ಯಾ? ಯೂಟ್ಯೂಬಲ್ಲಿ ನಾನು ಕಂಟೆಂಟ್ ಮಾಡಲ್ಲ, ನನ್ ಕಂಟೆಂಟ್ ಕ್ರಿಯೇಟರ್ ಅಲ್ಲ, ನನ್ ಪ್ರೊಫೆಷನ್ ಅದಲ್ಲ ಅಂತೀಯ. ಮತ್ತೇನ್ ಯೂಟ್ಯೂಬಲ್ಲಿ ಹುಲ್ಲು ಕೀಳಕ್ ಬಂದಿದ್ಯಾ ಆಂಟಿ?
ಹುಲ್ ಕೀಳ್ತೀಯೋ ಗೆಣಸು ಕೀಳ್ತೀಯೋ, ಆ ಸೆಡೆ ಜೊತೆ ಸೇರ್ಕೊಂಡು, ಅತ್ಯಾಚಾರಿಗಳ ಪರ ಇರುವ ಸೆಡೆಗಳ ಜೊತೆ ಸೇರ್ಕೊಂಡು ಅದೇನ್ ಕೀಳ್ತೀಯೋ ಕೀಳು, ನಮ್ಮ ಹತ್ರ ಮಾತ್ರ ಬರ್ಬೇಡ ಆಯ್ತಾ? ನನ್ವರೆಗೂ ಬಂದ್ರೆ ಮೊನ್ನೆನೆ ವಿಡಿಯೋ ಡಿಲೀಟ್ ಮಾಡ್ಕೊಂಡಿದ್ಯಾ, ಇನ್ನು ಯೂಟ್ಯೂಬೇ ಡಿಲೀಟ್ ಮಾಡ್ಕೊಂಡು ಹೋಗ್ಬಿಡ್ಬೇಕು ನೀನು, ಗೊತ್ತಾಯ್ತಾ? ಕಂಟೆಂಟ್ ಕ್ರಿಯೇಟ್ ಮಾಡೋದ್ರಲ್ಲಿ ನಾವು ಕ್ವೀನು ಆಯ್ತಾ? ಕ್ವೀನು ಕಿಂಗು ಎಲ್ಲ ನಾವೇ. ನಾನು ಮನಸ್ಸು ಮಾಡಿದ್ರೆ ನಾನು ಅದೇ ಕೆಲಸ ಮಾಡ್ತಾ ಇರ್ತೀನಿ ಆಯ್ತಾ? ನೀನ್ ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡ. ವೈಟ್ ಹೌಸ್ ನಿನ್ ದುಡ್ಡಲ್ಲೇ ತಗೊಳ್ಳೋದು, ಎಲ್ಲಿ? ಅಮೆರಿಕದಲ್ಲಿ ಆಯ್ತಾ? ಏ ಯಾಕ್ರೋ ನಗ್ತೀರಾ? ಇಲ್ಲಿ ಎದುರುಗಡೆ ಕುತ್ಕೊಂಡು ನಮ್ಮ ಹುಡುಗರು ನಗ್ತಾ ಇರ್ತಾರೆ, ವಿಡಿಯೋ ಮಾಡೋಕ್ಕೂ ಬಿಡಲ್ಲ ನೆಟ್ಟಿಗೆ. ನಗ್ಬೇಡ, ಸುಮ್ಮನಿರೋ, ಹೋದ್ರೆ ಅಲ್ಲಿ. ಆಂಟಿಗೆ ಸ್ವಲ್ಪ ಬುದ್ಧಿ ಹೇಳ್ತಾ ಇದ್ದೀನಿ. ಈ ಅಮ್ಮನ್ ನೋಡ್ಕೊಳಕ್ಕೆ 10 ಜನ ಬೇಕು. ಗಾರ್ಡಿಯನ್ ಅಂತೆ, ಗಾರ್ಡಿಯನ್, ಇವಳ ಅಜ್ಜಿ ಪಿಂಡ. ಗಾರ್ಡಿಯನ್ ಆಗ್ಬೇಕು ಅಂತಂದ್ರೆ ಏನು ರೂಲ್ಸ್ ಇದೆ, ಏನ್ ರೆಗ್ಯುಲೇಷನ್ಸ್ ಇದೆ, ಫಸ್ಟ್ ಹೋಗಿ ಅದನ್ನ ತಿಳ್ಕೊ. ಮಂಕದಿಣ್ಣೆ ಗಾರ್ಡಿಯನ್ ಆಗ್ತಾಳಂತೆ, ಗಾರ್ಡಿಯನ್. ಅದ್ ಯಾರಿಗೋ 15,000 ಕೊಟ್ಬಿಟ್ಟಿದ್ದಾಳಂತೆ, ಅದನ್ನ ಓ ಹೇಳ್ತಾ ಇರ್ತಾಳೆ ದೊಡ್ಡದಾಗಿ. ಈ ಸುಧಾಮೂರ್ತಿಯವರು ಕೋಟಿಗಟ್ಲೆ ಈ ನೆರೆ ಬಂದಾಗ ಬರ ಬಂದಾಗೆಲ್ಲ ದಾನ ಕೊಟ್ಟೆ ಅಂತ ಹೇಳ್ಬಿಟ್ಟು ತೋರ್ಸ್ಕೊತಾರಲ್ಲ, ಆ ರೇಂಜ್ಗೆ ಹೇಳ್ತಾವಳೆ 15,000ಕ್ಕೆ. ಅವ್ರ ಮಗಳನ್ನ ಹುಡ್ಕೊಂಡು ಸ್ಕೂಲ್ಗೆ ಹೋಗ್ಬಿಡ್ತೀನಿ, ಅವ್ರ ಹೆಂಡ್ತಿನ ಹುಡ್ಕೊಂಡು ಅಲ್ಗ್ ಹೋಗ್ಬಿಡ್ತೀನಿ, ಇಲ್ಗ್ ಹೋಗ್ಬಿಡ್ತೀನಿ, ಕೇಸ್ ಮಾಡ್ಬಿಡ್ತೀನಿ. ಹ್ಞೂ ಹೋಗ್ಬಿಡು, ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಡು, 15,000 ಕೊಡ್ಲಿಲ್ಲ ನನಗೆ ಅಂತ. Useless fellow. ಒಂದು ಒಂದು ಮಾನ ಮರ್ಯಾದೆ ಅನ್ನೋದು ಇರ್ಬೇಕು ಒಂದ್ ಹೆಣ್ಮಗಳು ಅಂತಂದ್ರೆ. ಹೋರಾಟ ಮಾಡ್ತಾ ಇದ್ದಾರೆ ಏನೋ ಎಲ್ಲರೂ ಸೇರ್ಕೊಂಡು, ಸಾಧ್ಯ ಆದ್ರೆ ಸಹಕಾರ ಕೊಡೋಣ, ಸಾಧ್ಯ ಆಗ್ಲಿಲ್ವಾ ಸುಮ್ನಿರೋಣ ಅಂತಿರ್ಬೇಕು. ಏನೋ ನಾನೆಲ್ಲೋ ನನ್ನ ಪಾಡಿಗೆ ನಾನೇನೋ ವಿಚಾರಗಳನ್ನ ಮಾತಾಡ್ತಾ ಇರ್ತೀನಿ, ನನ್ ಕೆಡುಕೊಂಡವಳೆ ಬಾ ನೀನು, ನಿನ್ಗಿದೆ ಗೋಡೆ ಹಿಡ್ಕೊಂಡು ಸರಿಯಾಗಿ ನೆಟ್ಟಿಗೆ ನಿಂತ್ಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ, ಕೈ ಎದುರಿಸ್ಕೊಂಡು 24 ಗಂಟೆ ಕೈ ಅಳ್ಳಾಡ್ತಾ ಇರತ್ತೆ ಹಿಂಗೆ. ನೆಟ್ಟಿಗೊಂದು ಆ ಕ್ಯಾಮ್ರಾನು ನೆಟ್ಟಿಗೆ ಫೇಸ್ ಮಾಡಕ್ ಬರಲ್ಲ. ಚಾಲೆಂಜ್ ಬೇರೆ ಚಾಲೆಂಜು, ನಾನು ಅದ್ ಮಾಡ್ಬಿಡ್ತೀನಿ ಇದ್ ಮಾಡ್ಬಿಡ್ತೀನಿ. ವಿಡಿಯೋ ಈಗಲೇ ಒಂದು ಡಿಲೀಟು, ಇನ್ನೂ ಏನೇನ್ ಡಿಲೀಟ್ ಮಾಡ್ಕೊಂಡಾಯ್ತೋ. ಇನ್ನೊಂದ್ ಕಡೆ ನೋಡ್ದೆ ನಾನು, ಎಷ್ಟು ನಗಾಡಿದೀನಿ ಅಂದ್ರೆ ದೇವ್ರೆ, ಅಲ್ಲಿ ಹೇಳೋದು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ, ಅವನ ಮೇಲೆ ನಾನು ಕಂಟೆಂಟ್ ಅನ್ನೆಲ್ಲ ಫುಲ್ಲು ಬರೆದು ನಾನು ಕೊಟ್ಬಿಟ್ಟೆ ಕಂಪ್ಲೇಂಟ್ ಅಲ್ಲಿ ಅಂತ. ಕಂಪ್ಲೇಂಟ್ ಅಲ್ಲಿ ಕಂಟೆಂಟ್ ಬರೆಯೋದಲ್ಲಮ್ಮ, ಕಂಪ್ಲೇಂಟ್ ಅಲ್ಲಿ ಕಂಟೆಂಟ್ ಬರೆಯೋದಲ್ಲ, ಕಂಪ್ಲೇಂಟ್ ಅಲ್ಲಿ ಸತ್ಯಾಂಶ ಬರೆಯೋದು. ಅದ್ನು ಹೇಳ್ಕೊಡ್ಲಿಲ್ವಾ ನಾಯಿಗಿಣಿ? ನಿನಗ್ ಕ್ರಶ್ ಆಗ್ಬಿಟ್ಟಿರ್ಬೋದು ನಾಯಿಗಿಣಿ ಮೇಲೆ. ಇನ್ನೊಬ್ಬರು ಹೆಣ್ಮಗಳ ಬಗ್ಗೆ ಮಾತಾಡುವಾಗ ನಾಲ್ಗೆ ಬಿಗಿ ಹಿಡಿದು ಮಾತಾಡು. ನೀನ್ ಯಾವ ಸೀಮೆ ಹೋರಾಟಗಾರ್ತಿ? ನಿನಗೆ 24 ಗಂಟೆ ಗಂಡ್ಮಕ್ಳನ್ನ ಬೈತಾ ಇರ್ತೀಯಲ್ಲ ದಿನಕ್ಕೊಬ್ಬರನ್ನ, ನಾನು ಇವತ್ತು ಯಾರನ್ನ ಬೈಲಿ ನಾಳೆ ಯಾರನ್ನ ಬೈಲಿ ಅಂತ ಕೇಳ್ಕೊಂಡು ಅವಾಗ ಯೋಚನೆ ಇರ್ಲಿ ನಿನ್ಗೆ, ಯೋಚನೆ ಬರ್ಬೇಕು ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದು. ನೀನ್ ಏನ್ ಮಾಡ್ತಾ ಇದೀಯ ಅಂತ ನಿನ್ಗೆ ಕ್ಲಾರಿಟಿ ಇಲ್ಲ.
ಅವನು ಯಾರೋ ಅತ್ಯಾಚಾರಿ ಪರ ಅವನೇನೋ ದುಡ್ಡು ಮಾಡ್ಕೊತಾ ಇದ್ದಾನೆ ಅಂದ್ರೆ ಅವನಿಗೆ ಬರೋ ಚಿಲ್ಲರೆ ದುಡ್ಡಲ್ಲಿ ನೀನ್ ದುಡ್ಡು ಮಾಡ್ಕೊಳ್ಳೋದಕ್ಕೆ ನೀನು ನನ್ನ ಟಾರ್ಗೆಟ್ ಮಾಡ್ತೀಯ ನೀನು? ಏ ಕೇರಳ ಆಂಟಿ, ನೆನ್ಪಿಟ್ಕೊಂಬಿಡು, ನೆನ್ಪಿಟ್ಕೊಂಬಿಡು, ನಾವು ಹುಡ್ಕೊಂಡ್ ಬರೋದೇ ಇಲ್ಲ, ನೀನೇ ನನ್ನ ಹುಡ್ಕೊಂಬಂದ್ ಕಾಲಿಡ್ಕೊಂಡ್ ಕೇಳ್ಕೋಬೇಕು, ಅಕ್ಕ ಎಲ್ಲ ವಿಡಿಯೋ ಡಿಲೀಟ್ ಮಾಡ್ಬಿಡು ಅಂತ. ಅಜ್ಜಿ ತಕ ಬಂದು ಅಜ್ಜಿ ಅಂತೆ, ಅಜ್ಜಿ ಗಾರ್ಡಿಯನ್ ಇನ್ನೊಂದು ಅಜ್ಜಿ ಅಂತೆ. ನಮ್ಮ ಹತ್ರ ಇವೆಲ್ಲ ಬೇಡ, ನಕ್ರನೇ ಬೇಡ. ಇನ್ಮೇಲೆ ದಿನ ನಿಂದೆ ಕಂಟೆಂಟು, ಅದೇನೇನ್ ಹಾಕ್ತೀಯೋ ಹಾಕು. ನನ್ ಪುರ್ಸೊತ್ತಾದಾಗ ನಾನು ಏನಾದ್ರು ವಿಡಿಯೋ ಮಾಡ್ಬೇಕು ಅನ್ಕೊಂಡ್ರೆ ನಿನ್ ಬಗ್ಗೆನೇ ಮಾತಾಡ್ತೀನಿ. ಅದೇನ್ ಮಾಡ್ಕತೀಯ ಮಾಡ್ಕೊ ನೋಡ್ತೀನಿ ನಾನು. ನಿನಗೆ ಅಷ್ಟಿದ್ರೆ ನನಗೆ ಅಷ್ಟಿರ್ಬೇಡ. ಅನ್ಪಡ್ ಗೂಬೆ ತಕ ಬಂದು ನಾನು ಅದು ನಾನು ಇದು ಅಲ್ಲ, ನೀನೇನು ಅನ್ನೋದನ್ನ ನಾನು ಏನ್ ನಿನ್ನ ಇಲ್ಲಿ ಎಕ್ಸ್ಪೋಸ್ ಮಾಡ್ಬಿಡ್ತೀನಿ ನೋಡ್ಕೊ. ನಿನ್ನ ಎಕ್ಸ್ಪೋಸ್ ಮಾಡದೆ ಬಿಡೋ ಮಾತೇ ಇಲ್ಲ, ಗೊತ್ತಾಯ್ತಾ? ನೋಡು, ನಾವು ಯುದ್ಧಕ್ಕೆ ಹೋಗಲ್ಲ. ನಮ್ಮನ್ನೇ ಯುದ್ಧಕ್ಕೆ ಬಾ ಬಾ ಅಂತ ಕರೆದ್ರೆ ನಾವು ಬಂದ್ರೆ ನೀವು ಉಳಿಯಲ್ಲ, ಅರ್ಥ ಆಯ್ತಾ? ಅದು ಯೂಟ್ಯೂಬಲ್ಲಿ ಮಾತಿನ ಯುದ್ಧ ಇರ್ಬೋದು, ಇಲ್ಲಾಂದ್ರೆ ಫೇಸ್ಬುಕ್ಕಲ್ಲಿ ಯುದ್ಧ ಇರ್ಬೋದು. ಹುಡ್ಕೊಂಡ್ ಬಂದು ಹೊಡಿತೀವಿ ಅಂತ ಹೇಳಿ ಕಾನೂನನ್ನ ಕೈಗೆ ತಗೊಳ್ಳೋ ಕೆಲಸ ಅಂತೂ ನಾನ್ ಮಾಡಲ್ಲ. ಮಾಡೋದ್ ಮಾಡ್ಬಿಟ್ಟು ಡಿಲೀಟ್ ಮಾಡ್ಕೊಂಡು ಎದ್ರಕಂಡ್ ಪುಕ್ಲಿ ಎದ್ರ ಪುಕ್ಲಿ ತಗ ಬಂದು ಹೊಡಿತಾಳಂತೆ, ಹೊಡಿತಾಳೆ. ನೆಟ್ಟಿಗೆ ನಿಂತ್ಕೊಳಕ್ಕಾಗಲ್ಲ, ಹೊಡಿತಾಳಂತ ಇನ್ನೊಬ್ಬರನ್ನ. ನೆಟ್ಟಿಗೆ ನಿಂತ್ಕೊಂಡು ಮಾತಾಡಕ್ಕಾಗಲ್ಲ. ಆ ವಿಡಿಯೋ ಮಾತಾಡುವಾಗ ಹಾ ಹಾ ಅಂತ ICU patient ತರ ಉಸಿರು ಹೇಳ್ಕೊಳ್ಳೋದು, ಇಲ್ಲಿ ಬಂದ್ಬಿಟ್ಟು ವಿಡಿಯೋ ಮಾಡ್ಬಿಟ್ಟು ನನಗ್ ಬೆದರಿಕೆ ಹಾಕೋದು. ನೀನ್ ಏನಕ್ಕೆ ಇದೆಯಾ ಯೂಟ್ಯೂಬಲ್ಲಿ? ಯೂಸ್ಲೆಸ್ ಫೆಲೋ, ಯೂಟ್ಯೂಬ್ ಡಿಲೀಟ್ ಮಾಡ್ಕೊಂಡು ಹೋಗಾಚೆಗೆ. ಯೂಟ್ಯೂಬರ್ಸು ಮಕ್ಳಿದಾರೆ, ಎಷ್ಟೋ ಜನ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ. ನಮ್ಮಂತವ್ರು ಯಾರೋ ಬಂದು ಕಾನೂನಿನ ಮಾಹಿತಿ ಕೊಡ್ತಾ ಇರ್ತಾರೆ, ಇಲ್ಲ ಇನ್ಯಾವ್ದಾದ್ರು ವಿಚಾರಗಳ ಬಗ್ಗೆ ಮಾತಾಡ್ತಾ ಇರ್ತಾರೆ, ಕಾಮಿಡಿ ಮಾಡ್ತಾ ಇರ್ತಾರೆ, ಹೋರಾಟ ಮಾಡ್ತಾ ಇರ್ತಾರೆ, ನ್ಯೂಸ್ ಕೊಡ್ತಾ ಇರ್ತಾರೆ. ಯಾವ್ದಕ್ಕೂ ಪ್ರಯೋಜನ ಇಲ್ಲ. ಯಾವ್ದೋ ಹಳೆ ಮುಖ ಹಾಕ ಬಂದ್ಬಿಡೋದು, ಲಬೋ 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 ಅಂತ ಹೊಡ್ಕೊಳ್ಳೋದು. ನಿನಗೆ ಯಾವನ್ ಮೇಲಾದ್ರೂ ಕ್ರಶ್ ಆಗಿದ್ರೆ ಓಡೋಗು. ನಾಯಿ ಹಸಿದಿದೆ, ಅನ್ನ ಅಳಸಿದೆ, ಆ ತರ ಇದೆ ನಿಮ್ ಜೋಡಿ. ಯೂಸ್ಲೆಸ್ ಫೆಲೋಸ್. ಚೆನ್ನಾಗಿದೆ ಅಲ್ಲ ಟೈಟಲು? ಇದನ್ನೇ ಹಾಕ್ತೀನಿ ಈ ವಿಡಿಯೋಗೆ, ಕಂಟೆಂಟ್ ಇದೆ ಅಂತ ಅನ್ಕೊಳ್ಳಿ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, and don't forget to subscribe Shailaja Amarnath YouTube channel. Thank you friends.